ಸ್ನೇಹಿತರೆ ನಮಸ್ಕಾರ. ವಿಕ್ಕಿ ಕೌಶಲ್ನ ಛವ್ವಾ ಸಿನಿಮಾ ಬಂದಾಗ ಖುಲ್ದಾಬಾದ್ನಲ್ಲಿರುವಂತಹ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸಮಾಧಿಯನ್ನ ನೆಲಸಮ ಮಾಡಬೇಕು ಅಂತ ದೊಡ್ಡ ವಿವಾದ ಒಂದು ಎದ್ದಿತ್ತು. ಈಗ ಈ ಬಾಲಿವುಡ್ ಇನ್ನೊಂದು ಪ್ರಪಗ್ಯಾಂಡ ಸಿನಿಮಾ ಮಾಡೋದಕ್ಕೆ ಹೊರಟಿದೆ, ಅದೇ the Taj story. Teaser release ಆಗಿದೆ. ತಾಜ್ ಮಹಲ್ ಅನ್ನೋದು ತೇಜೋ ಮಹಲ್ ಎನ್ನುವ ಶಿವ ದೇವಾಲಯ ಆಗಿತ್ತು ಎನ್ನುವ ಥಿಯರಿಯನ್ನು ಮುಂದಿಟ್ಟುಕೊಂಡು ಭಕ್ತರ ಭಕ್ತ ಪರೇಶ್ ರಾವಲ್ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಗುಮ್ಮಟ ಹೊಡೆದಾಗ ಶಿವನ ಚಿತ್ರ ಹೊರಬರುವಂತೆ ಟೀಸರ್ನಲ್ಲಿ ತೋರಿಸಲಾಗಿದೆ. ಈ ಸುಳ್ಳು ಇತಿಹಾಸವನ್ನ ಇಟ್ಟುಕೊಂಡು ಈಗ ತಾಜ್ ಮಹಲ್ ಮೇಲೆ ಒಂದು ಕಥೆಯನ್ನ ಹೆಣೆದು, ಸುಳ್ಳು ಕಥೆಯನ್ನ ಹೆಣೆದು ಸಿನಿಮಾ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಪ್ರೊಪಗಾಂಡ ಸಿನಿಮಾದ ಬಗ್ಗೆ ನಾನು ಮಾತಾಡ್ತೇನೆ, ತಾಜ್ ಮಹಲ್ ಬಗ್ಗೆ ಮಾತಾಡ್ತೇನೆ, ಇದರ ಹಿಂದಿರುವಂತಹ ಒಬ್ಬ ಸುಳ್ಳು ಇತಿಹಾಸಕಾರನ ಬಗ್ಗೆ ಮಾತಾಡ್ತೇನೆ. ನಾನು CHARAN AIVARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. 17ನೇ ಶತಮಾನದಲ್ಲಿ ಶಹಜಹಾನ್ ಈ ಸಮಾಧಿಯನ್ನ ಮಮ್ತಾಜಳಿಗಾಗಿ, ತನ್ನ ಹೆಂಡತಿ ಮಮ್ತಾಜಳಿಗಾಗಿ ಕಟ್ಟಿದ. ಈ ತಾಜ್ ಅನ್ನೋದು ತೇಜೋ ಎಂಬಂತೆ ಬಿಂಬಿಸಿ ಆಮೇಲೆ ಅದೊಂದು ಶಿವನ ದೇವಾಲಯವಾಗಿತ್ತು ಎನ್ನುವ ಸುಳ್ಳನ್ನ ಹರಿಯಬಿಡಲಾಗಿದೆ. ಈ ಸುಳ್ಳನ್ನ ಈಗ ಒಂದು ಸಿನಿಮಾ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಸಿನಿಮಾ ಈ ದೇಶಕ್ಕೆ ಕ್ಯಾನ್ಸರ್ನಂತೆ ಬಾಧಿಸುವುದಕ್ಕೆ ಹೊರಟಿದೆ. ಈ ತೇಜೋ ಮಹಲ್ ಎಂಬ ಒಂದು ಸುಳ್ಳು ಥಿಯರಿಯನ್ನ ಮೊದಲ ಬಾರಿಗೆ ಹುಟ್ಟು ಹಾಕಿದಾತ ಸುಳ್ಳು ಇತಿಹಾಸಕಾರ, ಸುಳ್ಳು ಇತಿಹಾಸದ ಪಿತಾಮಹ PN oak. ಈತ ಒಬ್ಬ ಇತಿಹಾಸಕಾರನೇ ಅಲ್ಲ, ವೃತ್ತಿಯಲ್ಲಿ ಒಬ್ಬ ವಕೀಲ ಈತ. ಆರಂಭದಲ್ಲಿ PN oak 1965ರಲ್ಲಿ ತಮ್ಮ ಪುಸ್ತಕದ ಹೆಸರು Taj Mahal is a Rajput palace ನಲ್ಲಿ ಇದನ್ನ ಒಂದು ರಜಪೂತರ ಅರಮನೆ ಅಂತ ಹೇಳಿದ್ರು. ಅಂದ್ರೆ ದೇವಾಲಯ ಅಲ್ಲ, ಅರಮನೆ ಅಂತ ಈ ಓಕ್ ಹೇಳಿದ್ರು. ಬಹುಶಃ 4ನೇ ಶತಮಾನದಲ್ಲಿ ಈ ಅರಮನೆ ಕೆಲಸ ಮಾಡ್ತಾ ಇತ್ತು, ಅರಮನೆ ಇತ್ತು, ಅರಮನೆಯನ್ನ ನಿರ್ಮಿಸಲಾಗಿದೆ ಅಂತ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಇದಕ್ಕೆ ಈ ಓಕ್ ಕೊಡುವಂತಹ ಪುರಾವೆ ಅಂದ್ರೆ 17ನೇ ಶತಮಾನದಲ್ಲಿ ಬರೆದಂತಹ ಪರ್ಷಿಯನ್ ಮೂಲದ ಪಾದ್ಶಾ ನಾಮ. ಇದರಲ್ಲಿ ಅಂಬರ್ನ ಮಹಾರಾಜ ಮೊದಲನೇ ಜೈಸಿಂಗನ ಉತ್ತರಾಧಿಕಾರಿಗಳಿಂದ ಈ ತಾಜನ್ನ ಕಟ್ಟೋದಕ್ಕೆ ಶಹಜಹಾನ್ ಹೇಗೆ ಭೂಮಿಯನ್ನ ಖರೀದಿಸಿದ ಮತ್ತೆ ಅದಕ್ಕೆ ಪ್ರತಿಯಾಗಿ ಏನೇನು ಆ ರಾಜವಂಶಕ್ಕೆ ಕೊಟ್ಟ ಅನ್ನುವ ವಿವರಣೆ ಕೂಡ ಈ ಪಾದ್ಶಾನಾಮದಲ್ಲಿ ಇದೆ. ಶಹಜಹಾನ್ ಈ ಭೂಮಿಯನ್ನ ಖರೀದಿಸುವಾಗ ಜೈಸಿಂಗನ ಪೂರ್ವಜರು ಕಟ್ಟಿದಂತಹ ಅರಮನೆ ಅಂದ್ರೆ ಮಂಜಿಲ್ ಇತ್ತು ಅಂತ ಈ ಪಾದ್ಶಾನಾಮ ಹೇಳುತ್ತದೆ. ಆದ್ರೆ ಎಂತ ದೊಡ್ಡ ಸುಳ್ಳನ್ನ ಈ PN oak ಹೇಳ್ತಾನೆ ಅಂದ್ರೆ, Taj Mahal is a Rajput palace ಅನ್ನುವ ಪುಸ್ತಕದಲ್ಲಿ ಅಲ್ಲಿ 4ನೇ ಶತಮಾನದಲ್ಲಿ ಅರಮನೆ ಇತ್ತು ಅಂತ ದೊಡ್ಡ ಸುಳ್ಳನ್ನ ಹೇಳಿದಾನೆ. ಇದಕ್ಕೆ ಯಾವುದೇ ಪುರಾವೆಯನ್ನ ಕೊಟ್ಟಿಲ್ಲ. 4ನೇ ಶತಮಾನ ಅಂದ್ರೆ ಏನು, 17ನೇ ಶತಮಾನ ಅಂದ್ರೆ ಏನು, ಎಲ್ಲಿಂದ ಎಲ್ಲಿಗೆ ಡಿಫರೆನ್ಸ್?
ಈತ ರೆಫರ್ ಮಾಡಿದ ದಾಖಲೆ ಏನು ಹೇಳುತ್ತದೆ ಅಂದ್ರೆ, ಈ ಅರಮನೆಯನ್ನ ಕಟ್ಟಿದ್ದು ಜೈಸಿಂಗನ ಪೂರ್ವಜ ರಾಜ ಮಾನಸಿಂಗ್ ಅಂತ. ಈತ ಅಕ್ಬರ್ನ ಆಸ್ಥಾನದಲ್ಲಿದ್ದ. ಪ್ರಸಿದ್ಧ ಹಲ್ದಿಘಾಟಿ ಯುದ್ಧವನ್ನ ಗೆದ್ದ ಮೇಲೆ ಆತನಿಗೆ ಮನ್ಸಬ್ದಾರ್ ಪದವಿಯನ್ನ ಅಕ್ಬರ್ ಕೊಟ್ಟಿದ್ದ. ಅಕ್ಬರ್ ಯಾವಾಗ 4ನೇ ಶತಮಾನಕ್ಕೆ ಹೋಗಿದ್ದ ಎನ್ನುವ ಸುಳ್ಳು ನಮಗೆ ಗೊತ್ತಿಲ್ಲ. ಯಾವಾಗ ಅಕ್ಬರ್ 4ನೇ ಶತಮಾನದಲ್ಲಿ ಬದುಕಿದ್ದ ಅಂತ ಗೊತ್ತಿಲ್ಲ. ಆದ್ರೆ 4ನೇ ಶತಮಾನದ ಅರಮನೆ ಇತ್ತು ಅಂತ PN oak ಹೇಳ್ತಾ ಇದ್ದಾರೆ. ಅದನ್ನ ಹೇಳೋದಕ್ಕೆ, ಪ್ರೂವ್ ಮಾಡೋದಕ್ಕೆ ಸದ್ಯ ಅವರು ಬದುಕಿಲ್ಲ. ಗೇಲ್ಸ್ ಟಿಲೋಟ್ಸನ್ ನಂತಹ ಇತಿಹಾಸಕಾರರು ತಾಜ್ನ ರಚನಾತ್ಮಕ ಸ್ವರೂಪದೊಂದಿಗೆ ಕಟ್ಟಡವನ್ನು ರಚಿಸುವ ತಾಂತ್ರಿಕ ಜ್ಞಾನ ಮೊಘಲರ ಪೂರ್ವದ ಭಾರತದಲ್ಲಿ ಅಸ್ತಿತ್ವದಲ್ಲಿ ಇರಲಿಲ್ಲ ಅಂತ ಪ್ರತಿಪಾದಿಸಿದ್ರು. ಇವರು ಅನೇಕ ಜನ ಇತಿಹಾಸಕಾರರು PN ಓಕ್ನ ಸಿದ್ಧಾಂತವನ್ನ ಪ್ರಶ್ನಿಸಿದ್ರು. ಅಲ್ಲಿಯವರೆಗೆ ತಾಜ್ ಮಹಲ್ ಒಂದು ಹಿಂದೂ ಅರಮನೆ, ಹಿಂದೂ ರಾಜನ ಅರಮನೆಯಾಗಿತ್ತು ಅಂತ ಸುಳ್ಳನ್ನ ಹೇಳ್ತಾ ಇದ್ದ ಈ PN oak, ಈ ನಿಜವಾದ ಇತಿಹಾಸಕಾರರು ಪ್ರಶ್ನೆಯನ್ನ ಕೇಳೋದಕ್ಕೆ ಆರಂಭ ಮಾಡಿದ್ರೆ ಪ್ಲೇಟ್ ಅನ್ನ ಚೇಂಜ್ ಮಾಡಿದ್ರು. ಅದಕ್ಕೆ ಉತ್ತರ ಕೊಡೋದಕ್ಕೆ ಆಗದೆ ಈ ಸುಳ್ಳನ್ನ ಇನ್ನೊಂದು ಸುಳ್ಳಿನ ಜೊತೆಗೆ ಜನರ ಮುಂದೆ ತಂದು ಇಟ್ರು. ತನ್ನ ಹಳೆಯ ಥಿಯರಿಯನ್ನ ತಾನೇ ಕೈ ಬಿಟ್ಟು 1989ರಲ್ಲಿ ತಾಜ್ ಬಗ್ಗೆ ಒಂದು ಹೊಸ ಕಾಲ್ಪನಿಕ ಕಾದಂಬರಿಯನ್ನ PN oak ಬರೆದ್ರು, Taj Mahal the true story ಅಂತ. ಅಲ್ಲಿಯವರೆಗೆ ಜೈಸಿಂಗನ ಅರಮನೆ ಇದ್ದಂತಹ ತಾಜ್ ಮಹಲ್, ಅರಮನೆಯಾಗಿದ್ದಂತಹ ತಾಜ್ ಮಹಲ್ ಈ ಕಾದಂಬರಿಯಲ್ಲಿ ತೇಜೋ ಮಹಲ್ ಎನ್ನುವ ಶೈವ ದೇವಾಲಯವಾಗಿ ಬದಲಾಯಿತು. ಇದನ್ನ 1155ರಲ್ಲಿ ಕಟ್ಟಲಾಗಿತ್ತು ಅಂತ ಡೇಟ್ ಬೇರೆ PN oak ಹೇಳಿದ್ರು. ಇದನ್ನ ಮೊದಲನೇ ಜೈಸಿಂಗ ಮೊಘಲರ ದೊರೆ ಶಹಜಹಾನನಿಗೆ ಉಡುಗೊರೆಯಾಗಿ ಕೊಟ್ಟ ಅಂತ ಈ ಕಾದಂಬರಿಯಲ್ಲಿ ಓಕ್ ಹೇಳಿದ್ದಾರೆ. ಇಲ್ಲಿ ಓಕ್ ಯಾವುದೇ ದೇವಾಲಯವನ್ನ ಕೆಡವಿ ಕಟ್ಟಿದ್ದು ಅಂತ ಹೇಳಲಿಲ್ಲ. ಅಂದ್ರೆ ತಾಜ್ ಮಹಲ್ ಅನ್ನ ಯಾವುದೇ ದೇವಸ್ಥಾನವನ್ನ ಕೆಡವಿ ಕಟ್ಟಿದ್ದು ಅಂತ ಹೇಳಲಿಲ್ಲ. ತಾಜ್ ಮಹಲ್ ಈಗ ಇರುವ ಸ್ಥಿತಿಯಲ್ಲಿ, ಈಗ ಇರುವ ರೂಪದಲ್ಲಿಯೇ ಅದು ದೇವಾಲಯ ಆಗಿತ್ತು ಅಂತ ಎಂಬುದು ಇವರ ವಾದ. ಅದಕ್ಕೆ ಅಸಲಿ ಇತಿಹಾಸಕಾರರು ತಕರಾರನ್ನ ಎತ್ತಿದ್ರು, ಪ್ರಶ್ನೆಗಳನ್ನ ಎತ್ತಿದ್ರು. ತಾಜ್ ಮಹಲ್ ಯಾವ ಆಂಗಲ್ ನಲ್ಲಿ ದೇವಾಲಯವಾಗಿ ನಿಮಗೆ ಕಾಣುತ್ತದೆ? ಬಲ್ಬಸ್ ಪೆಂಡೆಂಟಿವ್ ಗುಮ್ಮಟ ಇದೆ, ಟ್ಯುಮರಿಡ್ ಪಿಸ್ತಾಕ್ ಇದೆ, ಮತ್ತೆ ಚಾರ್ಬಾಗ್ ಇದೆ, 4 ಉದ್ಯಾನವನಗಳಿದೆ. ಅವುಗಳಲ್ಲಿ ಪಿಯತ್ರಾಧುರ ಅಂದ್ರೆ ಪಾರ್ಚಿನ್ ಕರಿ ಇವೆಲ್ಲ ಇದಾವೆ. ಇದು ಮೊಘಲ್ ಆರ್ಕಿಟೆಕ್ಚರ್ ನಲ್ಲಿ ಬರುವಂತಹ ಆಸ್ಪೆಕ್ಟ್ಗಳು. ಇದು ಯಾವ ದೇವಾಲಯಗಳಲ್ಲಿ ಇರೋದಕ್ಕೆ ಸಾಧ್ಯ? ತೇಜು ಮಹಲ್ ದೇವಾಲಯವನ್ನ ಕೆಡವಿ ತಾಜ್ ಮಹಲ್ ಅನ್ನ ಕಟ್ಟಿದ್ದಾರೆ ಅಂತ ಓಕ್ ವಾದ ಮಾಡ್ಲಿಲ್ಲ. ಓಕ್ ಪ್ರಕಾರ ಈಗಿನ ತಾಜ್ ಮಹಲ್ ಆಗಿನ ತೇಜೋ ಮಹಲ್ ಆಗಿತ್ತು, ಅದೇ ರೀತಿಯ ಕಟ್ಟಡ ಆಗ್ಲೂ ಇತ್ತು, ಬಿಳಿಯ ಕಟ್ಟಡ ಅಂತ ಎಂಬುದು ಇವರ ವಾದ. PN oak ಪ್ರಕಾರ ಮೊಘಲರ ಕಟ್ಟಡಗಳೆಲ್ಲ ಒಂದು ಕಾಲದಲ್ಲಿ ಹಿಂದೂ ಕಟ್ಟಡಗಳಾಗಿದ್ವು, ಆದ್ರಿಂದ ಮೊಘಲ್ ವಾಸ್ತುಶಿಲ್ಪ ಮೂಲಭೂತವಾಗಿ ಹಿಂದೂ ವಾಸ್ತುಶಿಲ್ಪವಾಗಿತ್ತು ಅಂತ PN ಓಕ್ನ ವಾದ. ಅಂದ್ರೆ ಮೊಘಲರು ಸಮಾಧಿಯನ್ನ ಹೇಗೆ ಕಟ್ಟಿದ್ರು, ಅದು ಬೇಸಿಕಲಿ ಹಿಂದೂಗಳು ಸಮಾಧಿ ಕಟ್ಟದ ರೀತಿ ಅನ್ನೋ ರೀತಿಯಲ್ಲಿ ಅವರ ವಾದ ಇತ್ತು. ಓಕ್ ತನ್ನ ವಾದಕ್ಕೆ ಯಾವುದೇ ಪುರಾವೆಗಳನ್ನ ಕೊಡ್ತಾ ಇರಲಿಲ್ಲ, ಸುಮ್ಮನೆ ಹೂಸ್ಬಿಟ್ಟಂತೆ ಸುದ್ದಿಲ್ಲದೆ ಸುಳ್ಳನ್ನ ಹೇಳ್ತಾ ಹೋದ್ರು. ಈತ ಅಂದ್ರೆ PN oak ಇಲ್ಲಿ ಶಹಜಹಾನ್ ದಾಳಿ ಮಾಡಿ ಈ ಪ್ರದೇಶವನ್ನ ಕಬಳಿಸಿದ ಅಂತ ಹೇಳೋದಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಈತ ಬಳಸಿದ ದಾಖಲೆ ಪರ್ಷಿಯನ್ ಮೂಲದ ಪಾದ್ಶಾನಾಮ ಏನಿದೆ ಅದು ಇದಕ್ಕಿಂತ ಬೇರೆಯೇ ಕಥೆಯನ್ನ ಹೇಳುತ್ತದೆ. ಇದು ಏನ್ ಹೇಳುತ್ತದೆ ಈ ಪಾದ್ಶಾನಾಮ ಅಂದ್ರೆ, ಜೈಸಿಂಗನಿಂದ ಈ ಭೂಮಿಯನ್ನ ಶಹಜಹಾನ್ ಖರೀದಿಸಿದ. ಈ ಜೈಸಿಂಗ ಶಹಜಹಾನನಿಗೆ ಅಮೃತ ಶಿಲೆಯನ್ನ ಕೊಟ್ಟು ಸಹಾಯ ಮಾಡಿದ. ಅಂದ್ರೆ ಈ ಇಡೀ ತಾಜ್ ಮಹಲ್ ಕಟ್ಟಿರೋದು ಅಮೃತ ಶಿಲೆಯಲ್ಲಿ, ಅದನ್ನ ಕೊಟ್ಟು ಜೈಸಿಂಗ್ ಸಹಾಯ ಮಾಡಿದ್ದ. ಮತ್ತೆ ಶಿಲ್ಪಿಗಳಿಗೆ ಹೇಗೆ ಸಹಾಯ ಮಾಡಿದ ಅಂತ ಈ ಪಾದ್ಶಾನಾಮ ವಿವರಣೆಯನ್ನ ಕೊಡ್ತದೆ. ಇಷ್ಟೆಲ್ಲ ಆದ್ರೂ ಕೊನೆಗೂ ಹೇಗಾದ್ರೂ ಮಾಡಿ ಈ ತಾಜ್ ಮಹಲ್ ಅನ್ನು ಒಡಿಬೇಕು ಎನ್ನುವ ಕುತಂತ್ರವನ್ನು ಹೂಡಿದಂತ PN oak July 2000ನೇ ಇಸವಿಯಲ್ಲಿ, 2000ನೇ ಇಸವಿಯ ಜುಲೈ ತಿಂಗಳಲ್ಲಿ ಭಾರತದ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಇದರಲ್ಲಿ ಇನ್ನೊಂದು ರೀತಿಯ ಸುಳ್ಳನ್ನ ಬರೆದ್ರು. ಈವರೆಗೆ ಹೇಳ್ತಾ ಇದ್ದ ಸುಳ್ಳನ್ನೆಲ್ಲ ಸೈಡ್ಗಿಟ್ಟು ಈಗ ಹೊಸ ಸುಳ್ಳಿನ ಜೊತೆಗೆ ಬಂದ್ರು. ತಾಜ್ ಮಹಲ್ ಅನ್ನ 12ನೇ ಶತಮಾನದಲ್ಲಿ ರಾಜ ಪರಮಾರ್ ದೇವ್ನ ಮುಖ್ಯಮಂತ್ರಿ ಸಲಕ್ಷನ್ ನಿರ್ಮಿಸಿದ, ಆದ್ದರಿಂದ ಅದು ಹಿಂದೂ ರಚನೆ ತೇಜೋ ಮಹಲ್ ಅಂತ ಹೀಗೆ ಇನ್ನೊಂದು ಸುಳ್ಳನ್ನ PN oak ಹೇಳಿದ್ರು. ಈಗ ಈ ತೇಜೋ ಮಹಲನ್ನ ಕಟ್ಟಿದವನು ಕೂಡ ಚೇಂಜ್ ಆದ. ಸುಪ್ರೀಂ ಕೋರ್ಟ್ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಅರ್ಜಿಯನ್ನ ವಜಾಗೊಳಿಸಿತ್ತು. PN oak ಸುಳ್ಳನ್ನ ಹಿಂದುತ್ವವಾದಿಗಳು ಮುಂದಕ್ಕೆ ತೆಗೆದುಕೊಂಡು ಹೋದ್ರು. ಬೇರೆ ಬೇರೆ ಇನ್ನೊಂದು ಸುಳ್ಳು, ಇನ್ನೊಂದು ಸುಳ್ಳು, ಮತ್ತೊಂದು ಸುಳ್ಳನ್ನ ಕಟ್ಟುತ್ತಲೇ ಹೋದ್ರು. ಸದ್ಯ ಅಯೋಧ್ಯ ಸದ್ಭಾವನಾ ಸಮಿತಿಯ ಮುಖ್ಯಸ್ಥನಾಗಿರುವಂತಹ ಅಮರ್ನಾಥ್ ಮಿಶ್ರಾ ಎಂಬಾತ 2005ರಲ್ಲಿ ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿದ. ಈಗ ಈತ PN oak 3 ಸಾರಿ ಏನು ಸುಳ್ಳು ಹೇಳಿದಾನೆ ಅದೆಲ್ಲವನ್ನ ಬಿಟ್ಟು ಈಗ ಹೊಸ ಸುಳ್ಳನ್ನ ಹೇಳೋದಕ್ಕೆ ಶುರು ಮಾಡಿದ. ಇಲ್ಲಿಯೂ ಕೂಡ ತೇಜೋ ಮಹಲ್ ಕಟ್ಟಿದವರು ಇನ್ಯಾರೋ ಬೇರೆ. ಈತ ತೇಜೋ ಮಹಲ್ ತಾಜ್ ಮಹಲ್ ಅನ್ನ 1196ನೇ ಇಸವಿಯಲ್ಲಿ ಚಂದೆಲ್ಲ ರಾಜ ಪರಮಾರ್ದಿ ನಿರ್ಮಿಸಿದ ಅಂತ ಹೇಳಿದ. ಇದನ್ನು ಕೂಡ ಐತಿಹಾಸಿಕ ಪುರಾವೆಗಳ ಕೊರತೆಯಿಂದ ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್ ಇದನ್ನ ವಜಾಗೊಳಿಸಿತು. ಇಂತಹ ಅಸಂಬದ್ಧ ಹೇಳಿಕೆಗಳಿಗೆ ತೆರೆ ಎಳೆಯೋದಕ್ಕೆ 2017ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಏನಿದೆ ಅಂದ್ರೆ ASI ಒಂದು ಹೇಳಿಕೆಯನ್ನು ಕೊಡ್ತದೆ. ಇದರಲ್ಲಿ ತಾಜ್ ಮಹಲ್ ದೇವಾಲಯವನ್ನ ಹೊಂದಿದೆ ಎನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಪುರಾವೆಗಳಿಲ್ಲ ಅಂತ ASI ಹೇಳಿಕೆಯನ್ನು ಕೊಟ್ಟಿದೆ. PN oak ಅವರ ತಾಜ್ ಮಹಲ್ ತೇಜೋ ಮಹಲ್, ತಾಜ್ ಮಹಲ್ ಅನ್ನೋದು ತೇಜೋ ಮಹಾಲಯ ಎಂಬ ಸುಳ್ಳು ಈಗ ಬಾಲಿವುಡ್ ನಲ್ಲಿ ಸಿನಿಮಾ ಆಗಿ ಬರ್ತಾ ಇದೆ. ಇದೇ ಓಕ್ ಒಂದೆರಡಲ್ಲ ಹತ್ತಾರು ಸುಳ್ಳುಗಳನ್ನ ಹೇಳಿದ್ದಾನೆ. ಕ್ರಿಶ್ಚಿಯನ್ ಧರ್ಮ ಮೂಲತಃ ಕೃಷ್ಣ ನೀತಿ, ದೆಹಲಿಯ ಕೆಂಪು ಕೋಟೆ ಲಾಲ್ ಕೋಟೆ ಎನ್ನುವ ಹಿಂದೂ ಕೋಟೆ, ಕಾಬಾ ಒಂದು ಹಿಂದೂ ದೇವಾಲಯ, ಹೀಗೆ ಸಾಲು ಸಾಲು ಸುಳ್ಳುಗಳನ್ನ ಈತ ಹೇಳ್ಕೊಂಡು ಹೋಗಿದ್ದ. ಯಾಕಂದ್ರೆ ಸುಳ್ಳನ್ನು ಯಾಕೆ ಹೇಳಿದಾನೆ ಅಂದ್ರೆ ಈತ ಇತಿಹಾಸಕಾರನೇ ಅಲ್ಲ, ಒಬ್ಬ ಯಕಶ್ಚಿತ್ ಒಬ್ಬ ವಕೀಲ. ಇದಕ್ಕೆ ಬಳಸಿರುವುದು ಎಟಿಮೋಲಜಿ, ಅಂದ್ರೆ ಒಂದು ಊರಿನ ಹೆಸರನ್ನ ನೋಡಿ ಅದನ್ನ ಹಿಂದೂಗಳ ಯಾವ ದೇವರಿನ ಹೆಸರಿನ ಜೊತೆಗೆ ಜೋಡಿಸಬಹುದು ಎನ್ನುವ ಒಂದು ತಂತ್ರ. ಈ ಕುತಂತ್ರ ಅಂದ್ರೆ ಈಗ ಕ್ರೈಸ್ತ ಇದ್ದದ್ದು ಕೃಷ್ಣನ ಜೊತೆಗೆ ನಾವು ಜೋಡಿಸಿ ಒಂದು ಹೊಸ ಕಥೆಯನ್ನ ಕಟ್ಟಬಹುದು.
ಈ ಕುತಂತ್ರವನ್ನ PN oak ಇಲ್ಲಿ ಯೂಸ್ ಮಾಡಿದ್ದು. ಈ ಓಕ್ನ ವಾದಗಳು ಎಷ್ಟರ ಮಟ್ಟಿಗೆ ನಾನ್ಸೆನ್ಸ್ ಅಂದ್ರೆ ಸ್ವತಃ ಹಿಂದುತ್ವವಾದಿಗಳಿಗೂ ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಇದೇ ಓಕ್ನ ತೇಜೋಮಹಲ್ ಎನ್ನುವ ಬುರುಡೆ ಕಥೆಯನ್ನು ಇಟ್ಟುಕೊಂಡು ಪರೇಶ್ ರಾವಲ್ ಆಕ್ಟ್ ಮಾಡ್ತಾ ಇದ್ದಾರೆ the Taj story ಎನ್ನುವ ಸಿನಿಮಾದಲ್ಲಿ. ಎಸ್, ಪ್ರೊಪೋಗಾಂಡ ಸಿನಿಮಾಗಳಿಗೆ ತಲೆ ಬುಡ ಇರೋದಿಲ್ಲ. ಇವು ಫ್ಲಾಪ್ ಕೂಡ ಆಗ್ತವೆ, ಇವು ಬರ್ತವೆ, ಫ್ಲಾಪ್ ಆಗ್ತವೆ. ಕಾಶ್ಮೀರ್ ಫೈಲ್ ಏನಾಯ್ತು ಹಾಗೆ ಫ್ಲಾಪ್ ಆಗ್ತದೆ. ಆದ್ರೆ ದೇಶದ ನೆಮ್ಮದಿ ಕೆಡಿಸಲು ಈ ದೇಶದ್ರೋಹಿಗಳು ಸುಳ್ಳು ಕತೆ ಹೇಳುವ ಮೂಲಕ ಎಲ್ಲಿಲ್ಲದ ಪ್ರಯತ್ನಗಳನ್ನ ಮಾಡ್ತಲೇ ಇರ್ತಾರೆ. ನಾವು ಎಚ್ಚರದಿಂದ ಇರಬೇಕು.